ಮುಖ್ಯಮಂತ್ರಿ ಮತ್ತೆ ಜಿಲ್ಲಾಧಿಕಾರಿಗಳನ್ನು ನಿಂದಿಸಿದ ಕಂಡಕ್ಟರ್ ಈ ಕೂಡಲೇ ವಜಾ ಆಗಲೇಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಮುಖ್ಯಮಂತ್ರಿಯನ್ನು ನಿಂದಿಸಿದ ಕಂಡಕ್ಟರ್ ಈ ಕೂಡಲೇ ವಜಾಗೊಳಿಸಲೇಬೇಕು. ಶಕ್ತಿ ಯೋಜನೆಯನ್ನು ಅನುಷ್ಠಾನ ಮಾಡದ ಕೆಎಸ್ಆರ್ಟಿಸಿಗೆ ಹೇಳಿ ಧಿಕ್ಕಾರ. ಬಿಜಾಪುರ ಜಿಲ್ಲೆಯಲ್ಲಿ ಶಕ್ತಿ ಯೋಜನೆಯನ್ನು ಅನುಷ್ಠಾನ ಮಾಡದ ಕೆಎಸ್ಆರ್ಟಿಸಿಗೆ ಹೇಳಿ ಧಿಕ್ಕಾರ. ಬಿಜಾಪುರ ಜಿಲ್ಲೆಯಲ್ಲಿ ಶಕ್ತಿ ಯೋಜನೆಯನ್ನು ಅನುಷ್ಠಾನ ಮಾಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಾರಿಗೆ ಇಲಾಖೆ ಶಕ್ತಿ ಯೋಜನೆಯಲ್ಲಿ ದಿನನಿತ್ಯ ಹಿಂಸೆ ನಿಂದನೆ ಮಾಡುತ್ತಿರುವ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಾರಿಗೆ ಇಲಾಖೆ ನಿಯಂತ್ರಣ ಅಧಿಕಾರಿ ಉಡಾಫೆ ಉತ್ತರಕ್ಕೆ ಹೇಳಿ ಧಿಕ್ಕಾರ. ಯೋಜನೆ ಬಂದು ಒಂದೂವರೆ ವರ್ಷ ಆದರೂ ಸಾರಿಗೆ ಇಲಾಖೆಗೆ ಜಾಗೃತಿ ಇಲ್ಲ ಅನ್ನೋದು ಐಡಿ ಕಾರ್ಡ್ ತೋರಿಸಿದರೂ ಸಹ ಅನುಷ್ಠಾನಗೊಳಿಸದ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಕಂಡಕ್ಟರ್ಗಳಿಂದ ಸಾರ್ವಜನಿಕ ಹಿಂಸೆ ನಿಂದನೆ ನಿಲ್ಲಲೇಬೇಕು. ಕಂಡಕ್ಟರ್ಗಳಿಂದ ಮಾನಸಿಕ ಹಿಂಸೆಗಳು ನಿಲ್ಲಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ ಸಚಿವರೇ, ನಿಯಂತ್ರಣಾಧಿಕಾರಿಗಳನ್ನು ಈ ಕೂಡಲೇ ವಜಾಗೊಳಿಸಿ. ಮಾನ್ಯ ಸಚಿವರೇ, ನಿಯಂತ್ರಣಾಧಿಕಾರಿಗಳನ್ನು ಈ ಕೂಡಲೇ ವಜಾಗೊಳಿಸಿ. ಜಾಗೃತಿ ಇಲ್ಲದ ಸಾರಿಗೆ ಇಲಾಖೆ ಕಂಡಕ್ಟರ್ಗಳನ್ನು ಅಮಾನತುಗೊಳಿಸಲೇಬೇಕು. ದಿನನಿತ್ಯ ಸಾರ್ವಜನಿಕ ಹಿಂಸೆ ನಿಂದನೆ ಸಹಿಸೋದಿಲ್ಲ. ದಿನನಿತ್ಯ ಹಿಂಸೆ ನಿಂದನೆಯನ್ನ ಸಹಿಸೋದಿಲ್ಲ. ಲಿಂಗತ್ವದ ವೈವಿಧ್ಯತೆಗಳ ಬಗ್ಗೆ ಜಾಗೃತಿ ಇಲ್ಲದ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಒಂದೂವರೆ ವರ್ಷ ಆದರೂ ಯೋಜನೆ ಜಾರಿಗೊಳ್ಳದ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸ್ಥಳಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಬರಲೇಬೇಕು. ಸ್ಥಳಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಬರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ದಿನನಿತ್ಯ ಹಿಂಸೆ ನಿಂದನೆಯನ್ನ ಸಹಿಸೋದಿಲ್ಲ. ಸಾರ್ವಜನಿಕವಾಗಿ ನಿಂದಿಸುತ್ತಿರುವ ಕಂಡಕ್ಟರ್ಗಳಿಗೆ ಹೇಳಿ ಧಿಕ್ಕಾರ. ರಾಮಲಿಂಗಾರೆಡ್ಡಿ ಅವರು ಈ ಕೂಡಲೇ ಸಾರಿಗೆ ಇಲಾಖೆ ಅಧಿಕಾರಿಗಳ ಮೇಲೆ ಕ್ರಮ. ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಬರಲೇಬೇಕು. ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಬರಲೇಬೇಕು.
ಏ
ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಬರಲೇಬೇಕು.
ಕಾಮನ್ ಸೆನ್ಸ್ ಇಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳ.
ಏ ಈ ಕಡೆ ಬಾ. ಏ ಏ ಏ ನಡ್ರಪ್ಪ, ಎಲ್ಲ ಹುಡುಗರು ನಡೀರಿ.
ಈ ಕಡೆ ಒಳಗ್ ಕುಂಡ್ರಿ.
ಏ ಎಲ್ಲ ಸ್ಟೂಡೆಂಟ್ಗಳು ನಡೀರಿ, ಕೇಸ್ ಆಗತ್ತೆ.
ಅದ್ ಹಿಂದ
ಬೇಡಿ ಅಂತಾನೆ ಹೇಳಿದ್ದಾರೆ. ನಾನೀಗ ಅದನ್ನ ಮೀರಿ ಕೊಡಕ್ಕಾಗಿಲ್ಲ. ಬಸ್ ಸ್ಟಾಪಿಗೆ ಬರ್ತೀವಿ ಸರ್. ಗಾಂಧಿ ಚೌಕ್ ಪೊಲೀಸರು ನಿಮಗೆ ಕಮ್ಯುನಿಕೇಶನ್ ಮಾಡ್ತಾರೆ. ಆ, ದಯವಿಟ್ಟು ಬಸ್ ಸ್ಟಾಪ್ಗೆ ನಿಯಂತ್ರಣಾಧಿಕಾರಿಗಳು ಸ್ಥಳಕ್ಕೆ ಕರೆಸಿ ಇವತ್ತೇ ಆಕ್ಷನ್ ಆಗಲಿ ಸರ್. ಹಾಗಾಗಿ
ಮೂರು ನಿಮಿಷ.
ಕರ್ನಾಟಕ ಸರ್ಕಾರದ ಪಂಚ ಯೋಜನೆಗಳಲ್ಲಿ ಮಹತ್ವಾಕಾಂಕ್ಷೆ ಯೋಜನೆ ಆದಂಥ ಶಕ್ತಿ ಯೋಜನೆ, ರಾಜ್ಯದಲ್ಲಿ ಶಕ್ತಿ ಯೋಜನೆಯಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಜಾರಿಗೊಳಿಸಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಕಂಠಾಘೋಷವಾಗಿ ಘೋಷಣೆ ಮಾಡಿದರು. ಅದರಂತೆ ಸಾರಿಗೆ ಸಚಿವರು ಸಹ ರಾಮಲಿಂಗಾರೆಡ್ಡಿ ಸಾಹೇಬರು ಅದನ್ನು ಅನುಷ್ಠಾನ ಮಾಡ್ಬೇಕಂತೇಳಿ ಸರ್ಕಾರದ ಆದೇಶಗಳನ್ನ ಮಾಡಿದರು. ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಸಹ ಮಾರ್ಗಸೂಚಿಗಳು ಹೋಗಿದ್ದಾವೆ, ಜಿಲ್ಲಾ ನಿಯಂತ್ರಣ ಅಧಿಕಾರಿಗಳಿಗೂ ಸಹ ಮಾರ್ಗಸೂಚಿಗಳು ಹೋಗಿದ್ದಾವೆ, ಆದೇಶಗಳು ಹೋಗಿದ್ದಾವೆ. ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಸಮುದಾಯದಲ್ಲಿ ವೈವಿಧ್ಯತೆಗಳಿದ್ದಾವೆ. ಗಂಡಾಗಿ ಹುಟ್ಟಿ ಹೆಣ್ಣಾಗೋರು, ಹೆಣ್ಣಾಗಿ ಹುಟ್ಟಿ ಗಂಡಾಗೋರು, ಪ್ಯಾಂಟ್ ಶರ್ಟಲ್ಲಿ ಇರೋರು, ಜೋಗಪ್ಪ ಜೋಗ್ತಿ ಅಂತ ಗುರುತಿಸ್ಕೊಳ್ಳೋರು ಉತ್ತರ ಕರ್ನಾಟಕದಲ್ಲಿ. ಈ ಎಲ್ಲ ಸಮುದಾಯಕ್ಕೂ ಆ ಯೋಜನೆ ಅನ್ವಯ ಆಗುತ್ತೆ. ಆದರೆ ಕಂಡಕ್ಟರ್ಗಳ ಒಂದು ತುಂಬಾ ಬುದ್ಧಿವಂತ ಕಂಡಕ್ಟರ್ಗಳಿರ್ಬೋದು, ಸಾರಿಗೆ ಇಲಾಖೆ ತುಂಬಾ ಬುದ್ಧಿವಂತ ಸಾರಿಗೆ ಇಲಾಖೆ ಇರ್ಬೋದು. ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಒಂದು I D ಕಾರ್ಡನ್ನು ಇಶ್ಯೂ ಮಾಡ್ತಾ ಇದ್ದಾರೆ. ಟ್ರಾನ್ಸ್ಜೆಂಡರ್ ಸಮುದಾಯವನ್ನ ಯಾವ ರೀತಿ ಗುರುತಿಸಬೇಕು, ಟ್ರಾನ್ಸ್ಜೆಂಡರ್ ಅಂದ್ರೆ ಯಾರು, ಇಲಾಖೆ ಅಧಿಕಾರಿಗಳಿಗೂ ಜಾಗೃತಿ ಇಲ್ಲದೆ ಹಿಂಸೆಗಳು ಆಗ್ತಾ ಇದ್ದಾವೆ ಅಂತಂದ್ರೆ ಅದಕ್ಕೆ ನಾವು ಒಪ್ಪಬಹುದು. ಆದ್ರೆ ಒಂದೂವರೆ ವರ್ಷದಿಂದ ಸಾರಿಗೆ ಇಲಾಖೆಗೆ ನಿರಂತರ ಓರಿಯಂಟೇಷನ್ ಮಾಡ್ತಾ ಬರ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ನೀಡುವಂತ ಈ ಟ್ರಾನ್ಸ್ಜೆಂಡರ್ I D card ಇದು ಯಾರೋ ಪ್ರಿಂಟ್ ಮಾಡಿ ತರುವಂತ I D card ಅಲ್ಲ, ಇದು ನಾನೆಲ್ಲೋ ಪ್ರಿಂಟ್ ಮಾಡಿ ತಂದು ಇವ್ರು ಕೊಡುವಂತ I D ಕಾರ್ಡ್ಗಳಲ್ಲ ಇವು. ಈ I D ಕಾರ್ಡ್ಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿ ಒಂದು ಪ್ರಕ್ರಿಯೆ ಆಗಿ ಜಿಲ್ಲಾಧಿಕಾರಿಗಳು ಇಶ್ಯೂ ಮಾಡುವಂತ I D card. ಈ I D ಕಾರ್ಡಲ್ಲಿ ಅವ್ರು ನೋಡ್ಬೇಕಾಗಿದ್ದು ಇದು ಕರ್ನಾಟಕದ I D card ಹೌದಾ ಇಲ್ವಾ, ಮತ್ತೆ ಕರ್ನಾಟಕದ ಅಡ್ರೆಸ್ ಇದೆಯಾ ಇಲ್ವಾ. ಮೇಲ್ಗಡೆನೆ ಇದೆ ಟ್ರಾನ್ಸ್ಜೆಂಡರ್ ಐಡೆಂಟಿಟಿ ಕಾರ್ಡ್ ಅಂತ. ಅಲ್ಲಿ ಕೆಳಗಡೆ ಹೆಸರು ನೋಡ್ತಾರೆ ಅವರು, ಇಲ್ಲಿ ನಿಮ್ದು ಗಂಡಸ ಹೆಸರಿದೆ, ಈ ಕಾರ್ಡ್ ಯಾವನು ಕೊಟ್ಟ, ಮೊನ್ನೆ ಜಿಲ್ಲಾಧಿಕಾರಿಗಳು ಅವನು ಇವನು ಅಂತ ಮಾತಾಡ್ತಾರೆ ಕಂಡಕ್ಟರ್ಗಳು. ಮತ್ತೆ ಮೊನ್ನೆ ಇಶ್ಯೂ ಆದಾಗ ಸ್ಥಳದಲ್ಲಿ ನಿಯಂತ್ರಣ ಅಧಿಕಾರಿಗಳು ಮತ್ತೆ ಇತರೆ ಸಿಬ್ಬಂದಿಗಳು, ನಿಯಂತ್ರಣ ಅಧಿಕಾರಿಗಳು ಇತರೆ ಸಿಬ್ಬಂದಿಗಳು ಇರುವಾಗ ಅವ್ರ ಮುಂದೆ ಹೇಳ್ತಾರೆ ಕಂಡಕ್ಟರು, ಆ ಮುಖ್ಯಮಂತ್ರಿಗೆ ತಲೆ ಕೆಟ್ಟಿದೆ, ಆ ಮುಖ್ಯಮಂತ್ರಿಗೆ ಹೋಗಿ ನಾನೇ ಮಾತಾಡ್ತೀನಿ, ಗಂಡು ಜೋಗಪ್ಪಗಳಿಗೆಲ್ಲ ಯಾಕೆ ಕಾರ್ಡ್ ಕೊಡ್ತಾ ಇದ್ದಾರೆ, ಮತ್ತೆ ಈ ಕಾರ್ಡ್ ಯಾವನು ಇಶ್ಯೂ ಮಾಡ್ತಾ ಇದ್ದಾನೆ. ಹಾಗಿದ್ರೆ ಮೊನ್ನೆ ಜಿಲ್ಲಾಧಿಕಾರಿಗಳು ಹಾಗೂ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೂ ಗೌರವ ಕೊಡದೇ ಇರೋಂಥ ಸಾರಿಗೆ ಇಲಾಖೆ ಈ ಯೋಜನೆಯನ್ನು ಯಾವ ರೀತಿ ಅನುಷ್ಠಾನ ಮಾಡ್ತಾರೆ ಅಂತೇಳಿ ನಾವು ನೋಡ್ಬೇಕಾಗುತ್ತೆ. ದಿನನಿತ್ಯ ಹಿಂಸೆಗಳು, ದಿನನಿತ್ಯ ದಿನ ಗಲಾಟೆಗಳು, ದಿನ ನಮ್ಮ ಈ ಸಂಘದ ಅಧ್ಯಕ್ಷರು, ನವಸ್ಫೂರ್ತಿ ಸಂಘದ ಅಧ್ಯಕ್ಷರು ಹೋಗಿ ದಿನಾ ಕೇಸ್ಗಳನ್ನ ಹ್ಯಾಂಡಲ್ ಮಾಡಬೇಕು. ದಿನಾ ಕೇಸ್ ಹ್ಯಾಂಡಲ್ ಮಾಡುವಾಗ ನೀನೇನು ಅವ್ರ ಪರವಾಗಿ ಬರೋದಂತೇಳಿ ಅವ್ರ ಮೇಲೆ ಹಿಂಸೆ, ದೌರ್ಜನ್ಯ, ಬಹಿಷ್ಕಾರಗಳು ದಿನನಿತ್ಯ ಮಾಡ್ತಾರೆ. ಇದನ್ನ ಖಂಡಿಸಿ ಇವತ್ತು ಜಿಲ್ಲಾಧಿಕಾರಿಗಳ ಪ- ಆಫೀಸ್ ಮುಂದೆ ನಾವು ಪ್ರತಿಭಟನೆ ಮಾಡಿ ಮಾನ್ಯ ಸಾರಿಗೆ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ವಿ. ಕೊಪ್ಪಳ ಡಿಪೋ ಬಸ್ ಅಂತೆ, ಈ ಕಾರ್ಡ್ ಯಾವನು ಕೊಟ್ಟಿದ್ದಾನೆ, ಈ ಕಾರ್ಡ್ ಇಶ್ಯೂ ಯಾವನು ಮಾಡ್ತಾ ಇದ್ದಾನೆ, ನೀವೆಲ್ಲ ಗಂಡಸರಿದ್ದೀರಾ, ಈ ರೀತಿ ಸಾರ್ವಜನಿಕವಾಗಿ ನಿಂದಿಸಿ ಇಲ್ಲಿ ಬಂದು ಕಂಟ್ರೋಲ್ ಅವ್ರವ್ರಿಗೆ ಹೇಳಿದ್ರೆ ನಿಂದು ಇದೇ ಆಯ್ತಲ್ಲ ಇಶ್ಯೂ, ಸಣ್ಣ ಇಶ್ಯೂ ಆದ್ರೆ ಏನಾಯ್ತು ಅಂತೇಳಿ. ಹಾಗಿದ್ರೆ ನಾಳೆ ನೀವು ಸಾರ್ವಜನಿಕವಾಗಿ ನೀನು ಹೆಂಗಸ ಅಲ್ವಾ ಗಂಡಸ ಅಂತೇಳಿ ಕೇಳಿದಾಗ ನಿನಗಾಗೋ ಅವಮಾನ ಹೇಗಿದೆಯಲ್ಲ ಅದೇ ರೀತಿ ಸಮುದಾಯಕ್ಕೆ ಆಗತ್ತೆ. ಅದೇ ರೀತಿ ಸಮುದಾಯಕ್ಕೂ ಸಾರ್ವಜನಿಕವಾಗಿ ಅವಮಾನಗಳು, ನಿಂದನೆಗಳು, ಇದೇ ರೀತಿ ಪ್ಯಾಂಟ್ ಶರ್ಟ್ ಇರುವಂತ ಒಂದು ಸಮುದಾಯಕ್ಕೆ ಕಳೆದ ವಾರದಲ್ಲಿ ಆ ರೀತಿ ಅವಮಾನ ಆಗಂತೆ ಇವತ್ತು ಅವರು ಕುಟುಂಬದಿಂದ ಹೊರಗಡೆ ಬಂದು ಭಿಕ್ಷಾಟನೆ ಮತ್ತೆ ಸೆಕ್ಸ್ ವರ್ಕ್ ಅಲ್ಲಿ ಹೋಗಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರರು? ಇಲ್ಲಿಯ ಜಿಲ್ಲಾಡಳಿತ ಜವಾಬ್ದಾರರಾಗತ್ತೆ, ಇಲ್ಲಿಯ ಜಿಲ್ಲಾ ನಿಯಂತ್ರಣಾಧಿಕಾರಿಗಳು ಜವಾಬ್ದಾರ ಆಗ್ತಾರೆ. ಎಷ್ಟು ವರ್ಷ ನಿಮ್ಗೆ ಓರಿಯಂಟೇಶನ್ ಬೇಕಾಗತ್ತೆ? ಈ ಕಾರ್ಡ್ಗಳನ್ನ, ಈ ಆಧಾರ್ ಕಾರ್ಡಲ್ಲಿ ಟ್ರಾನ್ಸ್ಜೆಂಡರ್ ಇದೆ. ಇವತ್ತು ಅರವತ್ತು ವರ್ಷದ ಟ್ರಾನ್ಸ್ಜೆಂಡರ್ ಜೋಗಪ್ಪ ಸಮುದಾಯದವರು ಈ ಆಧಾರ್ ಕಾರ್ಡಲ್ಲಿ ಟ್ರಾನ್ಸ್ಜೆಂಡರ್ ಇದು ಫ್ರೀ ಟಿಕೆಟ್ ಕೊಡಪ್ಪ ಅಂತಂದ್ರೆ ಇಲ್ಲಿಲ್ಲ, ಇದ್ರ ಗಂಡಸ ಹೆಸರು ಇದೆ, ನಾವು ಕೊಡಕ್ ಬರಂಗಿಲ್ಲ, ನಿಮಗೆಲ್ಲ ಯಾರು ಕೊಡ್ತಾ ಇದ್ದಾರೆ ಇದನ್ನ? ನಾಲ್ಕು ಕಿಲೋಮೀಟರ್ ಕಣ್ಣೀರ್ ಹಾಕ್ತಾ ನಡ್ಕೊಂಡು ಬಂದಿದ್ದಾಳೆ ಜೋಗಪ್ಪ, ಕಣ್ಣೀರ್ ಹಾಕ್ತಾ, ಸರ್ಕಾರ ಕೊಟ್ಟರು ಇವ್ರು ಕೊಡ್ತಾ ಇಲ್ವಲ್ಲ ಅಂತೇಳಿ. ಈ ಈ ಸಮುದಾಯಕ್ಕೆ ಅಕ್ಷರವಂತರ ಸಮುದಾಯ ಅಲ್ಲ ಇದು. ಉತ್ತರ ಕರ್ನಾಟಕದಲ್ಲಿ ಎರಡನೇ ಕ್ಲಾಸು ಮೂರನೇ ಕ್ಲಾಸು ಹೆಬ್ಬಟ್ಟ ಇರುವಂತ ಸಮುದಾಯದವರು. ಈ
ನಮ್ಮ ಎಲ್ಲರಿಗೂ ನಮಸ್ಕಾರ. ವಿಷಯ ಹೇಳುವುದೇನಪ್ಪ ಅಂತಂದ್ರ, ನಮ್ಮ ಸಮುದಾಯದವ್ರಿಗೆಲ್ಲರೂ ಇದು K S R T C ವತಿಯಿಂದ ಕಂಡಕ್ಟರ್ಗಳು ಅಸಹ್ಯ ಮಾಡಾಕ್ತಾರ, ಹಿಂಸೆ ಮಾಡಾಕತ್ತಾರ. ನಮ್ಮ ಸಮುದಾಯದವರು ಕೆಲವೊಬ್ರು ನಮ್ಮಂಗೆ ಸೀರೆ ಉಟ್ಟೋರು ಅದಾರ, ಕೆಲವೊಬ್ರು ಪ್ಯಾಂಟ್ ಶರ್ಟ್ ಮೇಲೆ ಇದ್ದವ್ರು ಅದಾರ, ಆ ಕೆಲವ್ರು ಮನ್ಯಾಗ ಕುಲ ಇದ್ದವ್ರು ಅದಾರ, ಇಲ್ಲಾರ್ದವ್ರು ಅದಾರ. ಅಂಥವ್ರ ಎದುರಿಗೆ ನಾಲ್ಕು ಮಂದಿ ಒಳಗೆ ಬಸ್ ಸ್ಟ್ಯಾಂಡ್ನ್ಯಾಗ ಬಸ್ನ್ಯಾಗ ಅಸಹ್ಯ ಮಾಡಿ ಮಾತಾಡಿ, ಕೀಳು ದೃಷ್ಟಿಯಿಂದ ಮಾತಾಡಿ, ನೀವೆಲ್ಲ ಗಂಡಸರದಿರಿ, ನಿನಗೆ ಮೀಸ್ ಅದಾವ, ನಿನಗೆ ಪ್ಯಾಂಟ್ ಉಟ್ಟಿದಿ, ಸೀರೆ ಉಟ್ಟಿಲ್ಲ, ಅದನ್ನೆಲ್ಲ ಮತ್ತೆ ನಿಮಗೆ ಹಾಕಿದೆಲ್ಲ ಕಾರ್ಡ್ ಯಾರು ಕೊಟ್ರಿ, ಇದನ್ನ ಕೊಟ್ಟವ್ರನ್ನ ಕರ್ಕೊಂಬರ್ರಿ, ಟಿಕೆಟ್ ತಕ್ಕೊಂಡು ಹೋಗು.
ಹಾ, ನಿಮ್ ಗಂಡಸರ ಹೆಸರು ಐತಿ, ನಿಮ್ಗೆ ಹೆಣ್ಮಕ್ಳಲ್ಲ, ನಿಮ್ಗೆ ಯಾಕೆ ಬೇಕು ಕೇಳೋದು. ಕೊಟ್ಟವ್ರಿಗೆ ಬುದ್ಧಿಲ್ಲ, ನಿಮಗೂ ಬುದ್ಧಿಲ್ಲ.
ಹ್ಞೂ ಹೇಳ್ಬೇಕಾದ್ರೆ ಕೊಟ್ಟವ್ರಿಗೆ ಬುದ್ಧಿಲ್ಲ, ನಿಮಗೂ ಬುದ್ಧಿಲ್ಲ, ನೀವೆಲ್ಲ ಉದ್ದಕ್ಕೆ ಬಂದು ಬಿಡ್ತೀರಿ, ನಿಮ್ದ ನೀವು ಓದ್ತೀರಿ, ನಮ್ದೇನು ಕೇಳ್ತೀರಿ, ತರ್ಬಸ್ರಿ ಬಸ್ ಅಂತೇಳಿ ಹೋಗು ಬಸ್ಸನ್ನು ತರವಿಸಿ ನಮಗೆಲ್ಲ ಕಿರಿಕ್ ಮಾಡಿ ನಮ್ಮ ಸಮುದಾಯದವ್ರಿಗೆ ಭಾಳ ಅವಮಾನ ಮಾಡಾಕತ್ತಾರ.
ಹಾ,
ಅವಮಾನ ಮಾಡೋ ಸಲಂದ ನಾವೆಲ್ಲರೂ ಕೂಡಿ ಇದನ್ನ ಮಾತಾಡೋದಾಗೈತಿ. ದಯವಿಟ್ಟು ಯಾವದಕ್ಕೂ ನಾವು ಹುಚ್ಚರಲ್ಲ, ಅಲ್ಲಿ ತನ ಬರ್ಬೇಕಾದ್ರ ಡಿ ಹಾ ಇದನ್ನ ನಡೆದೈತಿ.
ದೇಡ್ ವರ್ಷ ಆಯ್ತು, ಒಂದ್ ದಿನ ಅಲ್ಲ ಎರಡ್ ದಿನ ಅಲ್ಲ, ದೇಡ್ ವರ್ಷ ಐತಿ ಹಿಂಸೆ ತಾಳಕತ್ತಿ.
ಡಿ ಸಿ ಅವರು ಈ ಕಾರ್ಡನ್ನ ಕೊಟ್ಟಿದ್ದಕ್ಕಾಗಿ ನಮ್ಮ ಸಮುದಾಯದ ಎಲ್ಲ ಉಸುರು ನಾವು ಬಸ್ಸಿಗೆ ಬರಾಕತ್ತೀವಿ. ಬಸ್ಸಿಗೆ ಬರ್ಬೇಕಾದ್ರೆ ನಾವು ಹಂಗ ಬರಕ್ ಹುಚ್ಚರಲ್ಲ, ಡಿ ಸಿ ಅವ್ರು ಕೊಟ್ಟಿದ್ದಕ್ಕ ನಮ್ಮ ಸಮುದಾಯದವರೆಲ್ಲ ಉಸುರು ಕೂಡಿ ಬಸ್ಸಿಗೆ ಬರಾಕತ್ತೀವಿ. ಬಸ್ಸಿಗೆ ಬರ್ಬೇಕಾದ್ರ ನಮ್ಮಲ್ಲಿ ಕಾರ್ಡ್ ಇತ್ತಂದ್ರ ನಾವು ಕಂಪಲ್ಸರಿ ಕಾರ್ಡ್ ತೋರಿಸ್ತೀವಿ, ಇರ್ಲಿಲ್ಲ ಅಂದ್ರೆ ಟಿಕೆಟ್ ಅಂತೂ ತೆಗ್ಸಿ ತೆಗಿಸ್ತೀವಿ. ನಮ್ಮನಿದು ಅಲ್ಲ, ನಿಮ್ಮನಿದು ಅಲ್ಲ, ನಾವು ಕೊಡಬೇಕಾಗಿದ್ದು ಗೌರ್ಮೆಂಟ್ಕ, ನೀವು ತಗೋಬೇಕಾಗಿದ್ದು ಗೌರ್ಮೆಂಟ್ಕ. ನಮ್ಮವ್ರ ಬಗ್ಗೆ ಕೀಳು ದೃಷ್ಟಿಯಿಂದ ಮಾತಾಡೋಷ್ಟು ಹಕ್ಕು ನಿಮಗಿಲ್ಲ. ನಾವು ಅಷ್ಟೆಲ್ಲ ಬಿಟ್ಟು ನಿಂತಿಲ್ಲ. ಅಷ್ಟು ಎಲ್ಲ ನಮ್ಮಷ್ಟು ನಮ್ಮ ಹಕ್ಕ, ನಮ್ಮ ದೇಹ ನಮ್ಮ ಹಕ್ಕ ಅನ್ನೋದನ್ನ ನಾವು ಹಿಡ್ಕೊಂಡು ಡಿ ಸಿ ಅವ್ರ ತನಕ ಹೋಗಿ ನಾವೆಲ್ಲ ಅಷ್ಟು ಮಾತಾಡಿದಕ್ಕೆ ಡಿ ಸಿ ಅವ್ರು ನಮಗೆ ಇದನ್ನ ಕೊಟ್ಟಾರ. ಡಿ ಸಿ ಅವ್ರು ಕೊಟ್ಕ ನಾವು ಎಲ್ಲ ಅಷ್ಟು ಕೂಡಿಕೆ ನಿಂತು ನಮ್ಮ ಸಂಘಟನೆ ಒಳಗೆ ನಮ್ಮವ್ರಿಗೆಲ್ಲರಿಗೂ ಹೇಳಿವಿ, ದಯವಿಟ್ಟು ಇನ್ನೊಬ್ರಿಗೆ ಇನ್ನೊಬ್ರಿಗೆ ನೀವು ತಪ್ಪು ಮಾಡಬೇಡ್ರಿ, ಎಲ್ಲಿಗೆ ಹೋಗ್ಬೇಕಾದ್ರೆ ಇದನ್ನ ಮೊದಲು ತಗೊಂಡು ಹೋಗ್ರಿ ಅಂತೇಳಿ ಎಲ್ಲರೂ ನಾವು ಮಾತಾಡಿದ್ದಾಗೈತಿ. ನಮ್ಮವ್ರ ಕಾರ್ಡ್ ಬಿಟ್ರೆ
ಇನ್ನು ಮ್ಯಾಲ ಈ ರೀತಿ ತೊಂದರೆ ಆಗ್ಬಾರ್ದು, ಅಸಹ್ಯ ಆಗ್ಬಾರ್ದು ನಮ್ಗ.
ಇನ್ನು ಮ್ಯಾಲ ಈ ರೀತಿ ಆಗಬಾರ್ದು. ಹಾ ಮತ್ರಿ ಹೋದಲ್ಲಿ ಬಂದಲ್ಲೇ ನಮ್ಮವ್ರಿಗೆ ಬರೀ ಅಸಹ್ಯ ಮಾಡಾಕ್ತಾರ.
ಹಾ, ಕೆಲವೊಂದ್ ಜನ ಸೀರೆ ಉಟ್ಟಾರ, ಕೆಲವೊಂದ್ ಜನ ಸೀರೆ ಉಟ್ಟಿಲ್ಲ.
ಹಾ ಉಡ್ಲಾರ್ದವ್ರ ಅದಾರ, ಹುಟ್ಟೋರ್ ಅದಾರ, ಅದ್ರೊಳಗೆ ಬರೀ ಸಮುದಾಯದವ್ರಿಗೆಲ್ಲ ಉಸ್ರಿಗೆ ಕಂಡಕ್ಟರ್ ಭಾಳ ಅವಮಾನ ಮಾಡಾಕ್ತಾರ. ಈ ತರ ಮಾಡಿದ್ರೆ ತಪ್ಪಾಕತಿಲ್ರಿ. ಇಲ್ಲಿ ನೋಡು, ಹೇಳಿ ನೋಡುನು, ಬಸ್ ಫ್ರೀ ಆದಾಗಿಂದ ಚಾಲು ಆಯ್ತು.
ಹಾ, ದೇಡ್ ವರ್ಷ ಆಯ್ತು, ಒಂದ್ ದಿನ ಅಲ್ಲ, ಎರಡ್ ದಿನ ಅಲ್ಲ.
ಒಂದಿನ ಇಲ್ಲ ಎರಡು ದಿನ ಇಲ್ಲ, ಬಸ್ ಎಂದ್ ಫ್ರೀ ಆಗ್ಯಾವ ಬರೀ ಇದೇ ಸಮಸ್ಯೆನೇ ನಡೆದೈತಿ.
ಹಾ, ದೇಡ್ ವರ್ಷ ಆಯ್ತು ಕಾರ್ಡ್ ಹಾಕಿ ಇನ್ನೂವರೆಗೆ ಏನ್ ಎಷ್ಟೋ ಲೆಟರ್ ಕೊಟ್ಟೇವಿ, ಎಷ್ಟೋ ಮನವಿ ಕೇಳ್ಕೊಂಡೇವಿ.
ಹಾ ನಮ್ಮದು ನವಸ್ಫೂರ್ತಿ ಸಂಘ, ಮಂಗಳಮುಖಿ ಸಮುದಾಯ. ನಮ್ಮ ಸಮುದಾಯದವ್ರಿಗೆ ಕಂಡಕ್ಟರ್ಗಳು ಅಸಹ್ಯ ಮಾಡಾಕ್ತಾರ. ದಯವಿಟ್ಟು ಈ ತರ ಆಗ್ಲಾರ್ದಂಗ ನೋಡ್ಕೋಬೇಕು.
ದೇಡ್ ವರ್ಷ ಆಯ್ತು, ಒಂದ್ ದಿನ ಅಲ್ಲ.
ಲೆಟರ್ ಸರ್ಕ್ಯುಲರ್ ಮಾಡಿದ ತಕ್ಷಣನೇ ಹತ್ತು ಕೇಸ್ಗಳು. ಮೊನ್ನೆ ಹೋದ ವಾರ ನಾನೇ ಇದ್ದೆ ಈ ವಿಚಾರಕ್ಕೆ. ನಾನು ಮತ್ತೆ ವಾಪಸ್ ಹೋಗ್ತಾ ಬಂದೆ, ನಾನು ಊರಿಗೆ ಹೋಗಿದ್ದೆ. ಈ ಈ ಇಶ್ಯೂಗಾಗಿ ವಾಪಸ್ ಬಂದೆ. ನಾ ಬಿಜಾಪುರ ಬಂದ್ ಮಾಡಿಸಿ ಕೆಲಸ ಮುಗಿಸ್ಕೊಂಡು ಹೋಗಿದ್ದೀವಿ ಬಂದಾಗಂತೆ. ವಾಪಸ್ ಯಾಕೆ ಇಶ್ಯೂ ಬಂದ್ರೆ ದಿನ ಇಶ್ಯೂ ಆಗ್ತಾ ಬಂದ್ರೆ ಇವತ್ತು ನಾವು ಶಾಂತಿಯುತವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಅಣ್ಣ ಹಿಂತೋರ ಕೈ ಹಿಂತೋರ ಯಾಕೆ ಮುಂದೆ ಐತಿ? ಓ ಹಿಂಸರ್ ಇನ್ನೊಂದ್ ಸ್ವಲ್ಪ.
ಇದೇ ನಿಮಿಷ ಆಗಿದೆ. ನಿಮ್ಮ ಇವರು ಡಿಪೋ ಇನ್ಚಾರ್ಜ್ ಮಾತಾಡ್ತಾರೆ, ನಿಂದು ಇದೇ ಆಯ್ತಲ್ಲ ದಿವಸ ಅಂತ. ಹಾಗೆ ದಿನ ನಮ್ಗೆ ಕೇಸ್ ಬರ್ತಾವಂದಾಗ ಸಮುದಾಯದ ಸಂಘಟನೆ ಅಧ್ಯಕ್ಷರು ಬರ್ತಾರೆ. ಆ ಹಾಗಿದ್ರೆ ನಿಮ್ಮ ವ್ಯವಸ್ಥೆ ಮಾತನಾಡೋದು ಯಾವ ರೀತಿ? ಇವತ್ತು ಸಚಿವರಿಗೆ ನಾನೀಗ ಈಗ ಒಂದು ಅರ್ಧ ಗಂಟೆ ನೋಡ್ತೀನಿ, ಹತ್ತು ನಿಮಿಷ ಅಂತ ಟೈಮ್ ಕೊಟ್ಟಿದ್ದೀವಿ. ನಿಮ್ ಡಿ ಸಿ ಸ್ಪಾಟ್ ಅಲ್ಲಿ ಬಂದು ಒಂದು ವಾರ ಸಸ್ಪೆಂಡ್ ಮಾಡೋದು, ಎರಡು ವಾರ ಸಸ್ಪೆಂಡ್ ಮಾಡೋದು ಅಂದ್ರೆ ಆಗಲ್ಲ. ಸ್ಪಾಟ್ ಅಲ್ಲಿ ಲೆಟರ್ ರೆಡಿ ಮಾಡಿ ಸಸ್ಪೆಂಡ್ ಮಾಡಿ. ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ಬೈಯುವಾಗನು ನಿಮ್ಮ ಸಿಬ್ಬಂದಿಗಳು ಸುಮ್ಮನೆ ಆಗ್ತಾರಂದ್ರೆ ಆ ನಿಮ್ಮ ಇತರ ಸಿಬ್ಬಂದಿಗಳು ಮತ್ತೆ ಇಲ್ಲಿ ಜಿಲ್ಲಾಧಿಕಾರಿಗಳನ್ನ ಯಾವನು ಕಾರ್ಡ್ ಕೊಟ್ಟಿದ್ದಾನೆ ಅಂತ ಕೇಳ್ತಾರಂದ್ರೆ ಹಾಗಿದ್ರೆ ಆ ಹುದ್ದೆಗಳಿಗೆ ಬೆಲೆ ಇಲ್ವಾ? ನಾವು ಹಾಗಿದ್ರೆ ಹಾಗೆ ನಿಂದಿಸ್ಬೇಕಾ ನಿಮ್ಮಗಳನ್ನ? ನಾ ತುಂಬಾ ಈ ಸಮುದಾಯವನ್ನ ಶಾಂತವಾಗಿ ಹಿಡಿದು ಕುಂಡ್ರಿಸಿದ್ದೀನಿ. ಇನ್ನೊಂದು ಹತ್ತು ನಿಮಿಷ ನೋಡ್ತೀವಿ, ನಿಮ್ ಜಿಲ್ಲಾಧಿಕಾರಿಗಳು ನಿಮ್ಮ ಸಾರಿಗೆ ಇಲಾಖೆ ಜಿಲ್ಲಾಧಿಕಾರಿಗಳ ಸ್ಥಳಕ್ಕೆ ಬಂದಿಲ್ಲ ಅಂದ್ರೆ ಸೀದಾ ಬಂದ್ ಮಾಡ್ತೀನಿ. ಅರೆಸ್ಟ್ ಮಾಡ್ತೀರಾ? ಎಲ್ಲರನ್ನೂ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ. ಇತಿಹಾಸ ಆಗ್ಲಿ ಸರ್ಕಾರದಲ್ಲಿ ಇದೊಂದು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳನ್ನ ನಿಮ್ಮ ಸಿಬ್ಬಂದಿಗಳ ಮುಂದೆ ನಿಂದಿಸಿದವರಿಗೆ ನೀವು ಆಕ್ಷನ್ ಮಾಡ್ತಾ ಇಲ್ಲ ಅಂದ್ರೆ ನಿಮ್ ಇಲಾಖೆ ಇದ್ರೇನು ಬಿಟ್ರೆ ಏನು? ಆ ನಿಮ್ಮ ಜಿಲ್ಲಾಧಿಕಾರಿಗಳು ಕೇಳ್ತಾರೆ, ಕೇಳಿದ್ರೆ ಏನಾಯ್ತು ಅಂತ. ಆ ಜಾಗದಲ್ಲಿ ಅವ್ರ ಮಕ್ಕಳು ನಿಮ್ಮ ಅಧಿಕಾರಿಗಳ ಮಕ್ಕಳಿದ್ರೆ ಗೊತ್ತಾಗೋದು ಆ ನಿಂದನೆ, ಹಿಂಸೆ, ನೋವು ಎಷ್ಟಿರತ್ತೆ ಆ ಸಮುದಾಯಕ್ಕೆ ಅಂತ. ದಯವಿಟ್ಟು ಅದನ್ನ ನೀವು ಅರ್ಥ ಮಾಡ್ಕೊಳ್ಳಲ್ದೆ ಈ ರೀತಿ ಎಲ್ಲ ಮಾಡ್ತಾ ಹೋದ್ರೆ ಯಾವ ರೀತಿ ನೋಡ್ತಾ ಹೋಗ್ಬೇಕು ಸರ್? ಅರ್ಥ ಮಾಡ್ಕೋಬೇಕಲ್ಲ. ಜಿಲ್ಲಾಧಿಕಾರಿಗಳು ಕೊಟ್ಟ ಕಾರ್ಡ್ ನಿಮ್ಗೆ ತೋರಿಸಿದ್ರು ಇಷ್ಟೆಲ್ಲ ಓರಿಯಂಟೇಶನ್ ಯಾವನು ಕೊಟ್ಟಿದ್ದಾನೆ? ಹಾಗಿದ್ರೆ ಡಿ ಸಿ ಯಾವನ, ಜಿಲ್ಲಾಧಿಕಾರಿ ಯಾವನು? ಇಡೀ ದೇಶದಲ್ಲಿ ಕಾರ್ಡ್ ನೀವು ನೋಡ್ಬೇಕಾಗಿದ್ದು ಕರ್ನಾಟಕದ ಕಾರ್ಡ್ ಹೌದಾ ಅಲ್ಲ? ಇದ್ರ ಗಂಡಸ ಹೆಸರಿದೆ, ಹೆಂಗಸ ಹೆಸರಿದೆ, ಅದು ಯಾವ ಹೆಸರಿದ್ರೆ ನಿಮ್ಗೆ ಹೆಸರು ತಗೊಂಡು ಏನ್ ಮಾಡ್ಬೇಕು? ಟ್ರಾನ್ಸ್ಜೆಂಡರ್ I D card ಅಂತ ಇದೆಯಾ? ಟ್ರಾನ್ಸ್ಜೆಂಡರ್ ಇವತ್ತು ಬೆಳಿಗ್ಗೆ ಸರ್ ಎಲ್ಲಿ ಆ ಮುದುಕಿ? ಆ ಆಧಾರ್ ಕಾರ್ಡ್ ಕೊಡಮ್ಮ, ಆಧಾರ್ ಕಾರ್ಡ್ ಕೊಡು.